ನಮಸ್ಕಾರ ಸ್ನೇಹಿತರೆ, ಕಳೆದ ಒಂದು ತಿಂಗಳಿಂದ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಬಹಳ ಕುತೂಹಲ ಕೆರಳಿಸಿದ್ದ Champions Trophy ಜಂಜಾಟಕ್ಕೆ ಕೊನೆಗೂ ಬ್ರೇಕ್ ಬಿದ್ದಿದೆ. ಭಾರತ ನಮ್ಮ ನೆಲಕ್ಕೆ ಬಂದು ಆಡಲೇಬೇಕು ಅಂತ ಮಕ್ಕಳ ಥರ ಹಠ ಮಾಡ್ತಾ ಇದ್ದ Pakistan ಕಡೆಗೂ ಕೂಡ ಹೈಬ್ರಿಡ್ ಮಾದರಿಯಲ್ಲಿ ಆಡೋಕೆ ಒಪ್ಕೊಂಡಿದೆ. ಒಂದಿಷ್ಟು ಕಂಡೀಷನ್ಸ್ ಅನ್ನು ಮುಂದಿಟ್ಟು ಫೆಬ್ರವರಿಯಲ್ಲಿ ಟೂರ್ನಮೆಂಟ್ ಶುರು ಮಾಡೋಕೆ ಸಜ್ಜಾಗಿದೆ. ಹಾಗಿದ್ರೆ ಬಾಯ್ಕಾಟ್ ಮಾಡ್ತೀವಿ ಅಂತ ಹೇಳಿದ್ದ ಪಾಕ್ ಬಾಯಿ ಮುಚ್ಚಿದ್ಯಾಕೆ? ಭಾರತ ಆಡಲಿಲ್ಲ ಅಂದ್ರೂ ಪರವಾಗಿಲ್ಲ, Champions Trophy ಪಾಕ್ನಲ್ಲೇ ಆಗಬೇಕು ಅಂತಿದ್ದ ಪಿ ಸಿ ಬಿನ ಮೆತ್ತಗಾಗಿಸಿದ ಆ ಶಕ್ತಿ ಯಾವುದು? ಅಷ್ಟಕ್ಕೂ ಈಗ Champions Trophy ಎಲ್ಲಿ ನಡೆಯುತ್ತೆ, ಹೇಗೆ ನಡೆಯುತ್ತೆ, ಭಾರತ ತನ್ನ ಪಂದ್ಯಗಳನ್ನು ಎಲ್ಲಾಡುತ್ತೆ, ಪಾಕ್ ವಿರುದ್ಧ ಎಲ್ಲಾಡುತ್ತೆ, ಪಾಕ್ I C C ಮುಂದಿಟ್ಟಿರೋ conditions ಏನು, ಎಲ್ಲವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, Champions Trophy ಸದ್ಯ ಕ್ರಿಕೆಟ್ನಲ್ಲಿ O D I ಹಾಗೂ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗಳನ್ನು ಬಿಟ್ಟರೆ ಅತ್ಯಂತ ಇಂಪಾರ್ಟೆಂಟ್ ಟೂರ್ನಿ. O D I ಇಂಟರ್ನ್ಯಾಷನಲ್ನ top ಎಂಟು ಬಲಿಷ್ಠ ಟೀಮ್ಗಳು ಮಾತ್ರ ಇಲ್ಲಿ ಬಂದು ಕಾದಾಡ್ತವೆ. ಇದರಿಂದ ಬಂದ ದುಡ್ಡಿಂದ ಐರ್ಲೆಂಡ್, ಅಫ್ಘಾನಿಸ್ತಾನದಂತಹ ಸಣ್ಣ ಪುಟ್ಟ ಕ್ರಿಕೆಟ್ ಟೀಮ್ಗಳನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಒಳ್ಳೆ ಉದ್ದೇಶ ಇಟ್ಕೊಂಡೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ Champions Trophy ಶುರುವಾಯಿತು. ಭಾರತ ಎರಡು ಸಾವಿರದ ಮೂರು ಹದಿಮೂರರಲ್ಲಿ ಒಟ್ಟು ಎರಡು ಸಲ ಗೆದ್ದಿದೆ. ಆದರೆ ಇಂಥ ಟೂರ್ನಿ ಈಗ ಸಾಕಷ್ಟು ವಿವಾದ, ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ. ಕಾರಣ ಪಾಕ್ ಅನ್ನೋ ಒಂದು ಅಸ್ತವ್ಯಸ್ತ ರಾಷ್ಟ್ರ. ಪಾಕ್ನಲ್ಲಿ ಕ್ರಿಕೆಟಿಗರ ಮೇಲೆ ನಡೆಯೋ ದಾಳಿ ಹಾಗೂ ಇದರಿಂದ ಕ್ರಿಕೆಟ್ ಜಗತ್ತು ಪಾಕ್ನ ದೂರ ಇಟ್ಟಿದ್ರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಲಂಕಾ ತಂಡದ ಮೇಲೆ ಗುಂಡಿನ ದಾಳಿಯಾಯಿತು. ಹೆಲಿಕಾಪ್ಟರ್ನಲ್ಲಿ ಸ್ಟೇಡಿಯಂ ಮಧ್ಯದಿಂದ ಅವ್ರನ್ನ ಏರ್ಲಿಫ್ಟ್ ಮಾಡಿ ಬಚಾವ್ ಮಾಡಬೇಕಾಗಿ ಬಂದಿತ್ತು. ಹೊರಗಡೆ ಉಗ್ರರು ಗುಂಡಿನ ಮಳೆ ಸುರಿಸ್ತಾ ಇದ್ರು. ಹೆಂಗಿರುತ್ತೆ ಆಟಗಾರರಿಗೆ ಪಾಪ. ಸೊ ಈ ಘಟನೆ ನಡೆದಾಗ್ನಿಂದ ಸುಮಾರು ಹತ್ತು ವರ್ಷ ಯಾವುದೇ ಇಂಟರ್ನ್ಯಾಷನಲ್ ಟೀಮ್ Pakistan ಕ್ಕೆ ಕಾಲೇ ಇಟ್ಟಿರಲಿಲ್ಲ. ಇತ್ತೀಚೆಗೆ ನಾಲ್ಕೈದು ವರ್ಷಗಳಿಂದ ಒಂದೊಂದೇ ತಂಡ ಹೋಗೋಕೆ ಶುರು ಮಾಡಿದ್ರು, ಸಿಕ್ಕಾಪಟ್ಟೆ ಭದ್ರತೆ ನಡುವೆ. ಆದರೆ I C C tournament ಯಾವುದೂ ಆಗಿರಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ B C C I Lodha committee ವಿಚಾರದಲ್ಲಿ ಕೋರ್ಟ್ನಲ್ಲಿ ಬ್ಯುಸಿಯಾಗಿದ್ದಾಗ ಒಂದು ದೊಡ್ಡ ತಪ್ಪು ನಡೆದು ಹೋಯಿತು. ಇಮ್ರಾನ್ ಕ್ವಾಜಾ ಅನ್ನೋ ಸಿಂಗಪುರ್ ಮೂಲದ ವ್ಯಕ್ತಿ I C C chairman ಆಗಿದ್ರು. ಆಗ ಪಾಕ್ ಆತನನ್ನ ಪುಸಲಾಯಿಸಿ ಹೇಗೋ ಎರಡು ಸಾವಿರದ ಇಪ್ಪತ್ತೈದರ Champions Trophy ಆತಿಥ್ಯ ವಹಿಸುವ ಹಕ್ಕನ್ನು ಪಡ್ಕೊಂಡ್ಬಿಟ್ರು. ಈ ಒಂದು ನಿರ್ಧಾರ ಈಗ ಚಾಂಪಿಯನ್ಸ್ ಟ್ರೋಫಿಯನ್ನ ಇಕ್ಕಟ್ಟಿಗೆ ಸಿಲುಕಿಸಿ ಅಸ್ತವ್ಯಸ್ತ ರಾಷ್ಟ್ರ ಪಾಕ್ ಕ್ರಿಕೆಟ್ ಜಗತ್ತನ್ನೇ ಅಸ್ತವ್ಯಸ್ತ ಮಾಡೋಕೆ ಈಗ ಒಂಥರ ಹಾಸ್ಟೇಜ್ ಆಗಿ ಇಟ್ಕೊಳ್ಳೋಕೆ ಪ್ರಯತ್ನ ಪಡ್ತಿದೆ. ಆ ಲೆವೆಲಿಗೆ ಹೋಗಿತ್ತು ಈ ಇಶ್ಯೂ. ಆರು ತಿಂಗಳ ಜಗಳ ಹದಿನೈದು ನಿಮಿಷಗಳಲ್ಲಿ ಅಂತ್ಯ. ಭಾರತ Pakistan ಕ್ಕೆ ಬಂದು ನಾವು ಕ್ರಿಕೆಟ್ ಆಡಲ್ಲ ಅಂತ ಹೇಳಿ ಈಗ ಒಂದು ದಶಕದ ಮೇಲೆ ಆಯಿತು. ಉಗ್ರ ದಾಳಿಗಳಿಂದ ಬೇಸತ್ತು ಭಾರತ ಈ ನಿರ್ಧಾರ ತಗೊಂಡಿದೆ. ಆದರೆ ಸುಮಾರು ನಾಲ್ಕೈದು ವರ್ಷ I C C ಆಗಲಿ B C C I ಆಗಲಿ ಈ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಆರ್ಥಿಕ ಶಕ್ತಿಯ ಬಲದಿಂದಲೋ ಅಥವಾ ಅಧಿಕಾರ ನಮ್ಮ ಕೈಲೇ ಇದೆ ಅನ್ನೋ ಕಾನ್ಫಿಡೆನ್ಸ್ನಿಂದಲೋ ಬಂದಾಗ ನೋಡ್ಕೊಂಡ್ರಾಯ್ತು ಅಂತ ಸುಮ್ಮನಾಗಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರ Asia Cup ನಂತೆ ಹೈಬ್ರಿಡ್ ಮಾದರಿಯಲ್ಲಿ, ಅಂದರೆ ಭಾರತದ ಮ್ಯಾಚ್ಗಳು ಹಾಗೂ ನಾಕೌಟ್ ಪಂದ್ಯಗಳು ಹೊರಗೆ, ಉಳಿದ ಪಂದ್ಯಗಳು ಪಾಕ್ನಲ್ಲಿ ನಡೀತವೆ ಅಂತ ಅನ್ಕೊಂಡು ಮೈ ಮರಿತಾ ಇದ್ರು. ಆದರೆ Champions Trophy ಹತ್ತಿರ ಬಂದ ಹಾಗೆ ಇದರ ಬಿಸಿಯ ಅನುಭವ ನಮಗೂ ಆಗೋಕೆ ಶುರುವಾಯಿತು.
ಭಾರತ ತಂಡ Pakistan ಕ್ಕೆ ಕಾಲಿಡಲ್ಲ ಅಂತ ಗೊತ್ತಾದ ತಕ್ಷಣ PCB ತನ್ನ ದುರ್ಬುದ್ಧಿಯನ್ನು ಶುರು ಮಾಡ್ಕೊಳ್ತು ಹಠ ಹಿಡಿಯೋಕೆ. ಹೈಬ್ರಿಡ್ ಮಾದರಿ ಎಲ್ಲ ನಾವು ಒಪ್ಪೋದಿಲ್ಲ, ಏನಿದ್ರೂ ಸಂಪೂರ್ಣ ಟೂರ್ನಿ ಪಾಕ್ ನೆಲದಲ್ಲೇ ನಡಿಬೇಕು, ನಮ್ಮ ಹಕ್ಕು ಅಂತ ಹೇಳ್ತು. ಪಾಕ್ ಮಾಧ್ಯಮಗಳು ಮತ್ತು Pakistan ಜನರ ಪ್ರೆಷರ್ ಕೂಡ PCB ಮೇಲಿತ್ತು. ಹಾಗಾಗಿ ಅತ್ತ Pakistan ದ ತಾಲಿಬಾನ್ ಘಟಕ, ಬುಡಕಟ್ಟು ಬಡಿದಾಟ, ಇಮ್ರಾನ್ ಖಾನ್ ಗ್ಯಾಂಗ್ ದಿನಕ್ಕೊಂದು ಪ್ರತಿಭಟನೆ, ಈ ರೀತಿ ಇಡೀ ದೇಶ ಹೊತ್ತಿ ಉರಿತಾ ಇದ್ರೂ ಕೂಡ Pakistan ಕ್ರಿಕೆಟ್ ಮಂಡಳಿ ಮಾತ್ರ ನಮ್ಮ ದೇಶ ಸೇಫ್ ಅಪ್ಪ, ಯಾಕೆ ಬರಲ್ಲ ಭಾರತ ಅಂತ ಮೂರ್ಖರ ಥರ ಕೇಳ್ತಾ ಇತ್ತು. ಒಂದು ಹಂತಕ್ಕೆ ಭಾರತ ಯಾವುದಕ್ಕೂ ಜಗ್ಗಲ್ಲ ಅಂತ ಗೊತ್ತಾದಾಗ ಆಯಿತು ಬನ್ನಿ ಫ್ಲೈಟಲ್ಲಿ ಬನ್ನಿ, ಲಾಹೋರ್ನಲ್ಲಿ ಇಳೀರಿ, ಆಡಿ ವಾಪಸ್ ಫ್ಲೈಟ್ ಹತ್ತಿ, ನಿಮ್ದೇನು ಭಾರತ ಹತ್ರನೇ ಪಕ್ಕದ ರಾಷ್ಟ್ರ ಅಲ್ವಾ ಅನ್ನೋ ಒಂದು ಫೂಲಿಶ್ ಐಡಿಯಾವನ್ನು ಕೂಡ Pakistan ಕೊಟ್ಟಿತ್ತು. ಅದಾದಮೇಲೆ ಜೈಶಂಕರ್ ಅವರು ಎಸ್ ಸಿ ಒ ಶೃಂಗಸಭೆಗೆ ಅಂತ Pakistan ಕ್ಕೆ ಹೋದಾಗ ಅವ್ರನ್ನ ಮಾತನಾಡಿಸೋ ಪ್ರಯತ್ನ ಕೂಡ ನಡೀತು. ಕೊನೆಗೆ ತನ್ನ ಆಟ ಏನೂ ನಡೀತಾ ಇಲ್ಲ ಅಂತ ಅನ್ನಿಸಿದಾಗ ನಾವು Champions Trophy ಯನ್ನು ಬೇಕಾದರೆ ಬಾಯ್ಕಾಟ್ ಮಾಡ್ತೀವಿ, ಆದರೆ ಬೇರೆ ದೇಶದಲ್ಲಿ ನಡೆಸೋಕೆ ಒಪ್ಪೋದಿಲ್ಲ ಅಂತ ಡ್ರಾಮಾ ಮಾಡ್ತು. ಆದರೆ ಈಗ ನೋಡಿದ್ರೆ ಹದಿನೈದು ನಿಮಿಷದಲ್ಲೇ ಹೈಬ್ರಿಡ್ ಮಾದರಿಗೆ ಒಪ್ಕೊಂಡಿದೆ ಅಂತ ಗೊತ್ತಾಗಿದೆ. Champions Trophy ನಡೆಸೋದರ ಸಂಬಂಧ ICC ಶನಿವಾರ ಸಭೆ ಕರೆದಿತ್ತು. ವರ್ಚುವಲ್ ಆಗಿ ನಡೆದ ಈ ಮೀಟಿಂಗ್ನಲ್ಲಿ ಕೇವಲ ಹದಿನೈದು ನಿಮಿಷದಲ್ಲಿ ಮೀಟಿಂಗ್ ಎಂಡ್ ಆಗಿದೆ. ಹೈಬ್ರಿಡ್ ಮಾದರಿಯಲ್ಲಿ Champions Trophy ನಡೆಸೋಕೆ PCB ಒಪ್ಕೊಂಡಿದೆ. ಈ ವಿಚಾರವನ್ನು ಖುದ್ದು PCB ಮುಖ್ಯಸ್ಥ Mohsin Naqvi ನೇ ಪರೋಕ್ಷವಾಗಿ ಅನೌನ್ಸ್ ಮಾಡಿದ್ದಾರೆ. ಭಾರತ ಪಾಕ್ ಅಂಡರ್ ನೈನ್ಟೀನ್ ಪಂದ್ಯದ ನಂತರ Dubai ನಲ್ಲಿ ಮಾತನಾಡಿದ್ದಾರೆ. ಈ ವೇಳೆ ಇಷ್ಟು ದಿನ ಖಡಾಖಂಡಿತವಾಗಿ ಹೈಬ್ರಿಡ್ ಮಾದರಿ ವಿರೋಧಿಸುತ್ತಿದ್ದ ನಖ್ವಿ, ನಾವು ಕ್ರಿಕೆಟ್ಗೆ ಒಳಿತಾಗುವ ಹೆಜ್ಜೆಯನ್ನು ಇಡ್ತೀವಿ ಅಂತ ಹೇಳಿದ್ದಾರೆ. ಅದರ್ಥ ಬಾಯ್ಕಾಟ್ ಗೀಕಾಟ್ ಎಲ್ಲ ಮಾಡಲ್ಲ, ಬಾಯಿ ಮುಚ್ಕೊಂಡು ಹೈಬ್ರಿಡ್ ಮಾದರಿಯನ್ನು ಒಪ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಆದರೆ ಈ ವೇಳೆ ಜನರ ಮುಂದೆ ತನ್ನ ಮಾನ ಉಳಿಸಿಕೊಳ್ಳೋಕೆ ಒಂದಷ್ಟು ಕಂಡೀಷನ್ಸ್ ಕೂಡ ಇಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಈ ಕಂಡೀಷನ್ಸ್ ಏನು? B C C I power ಮುಂದೆ ಅವು ನಡೆಯುತ್ತಾ? ಅದು ಆಮೇಲೆ ನೋಡೋಣ. ಆದರೆ ಇಷ್ಟೊಂದು ಹಠ ಹಿಡಿದಿದ್ದ PCB ದಿಢೀರಂತ ಹದಿನೈದು ನಿಮಿಷದಲ್ಲಿ ಬಿ ಸಿ ಸಿ ಐ ಮಾತಿಗೆ ಬಗ್ಗಿದ್ಯಾಕೆ, ತೆಪ್ಪಗಾಗಿದ್ಯಾಕೆ? ICC ದುಡ್ಡು, ಸ್ಟೇಡಿಯಂಗೆ ಸಾಲ. ಸ್ನೇಹಿತರೆ, ಮೊದಲನೇದಾಗಿ Pakistan ಕ್ಕೆ ಬೇರೆ ಯಾವುದೇ ಆಪ್ಷನ್ ಇರಲಿಲ್ಲ. ಒಂದು ಬಾಯ್ಕಾಟ್ ಮಾಡಬೇಕು, ಮಾಡಿದರೆ ಇಡೀ Champions Trophy ಬೇರೆ ದೇಶದಲ್ಲಿ ನಡೀತಾ ಇತ್ತು, ಪಾಕ್ ಹೋಸ್ಟಿಂಗ್ ರೈಟ್ಸ್ನೇ ಕಳ್ಕೊಳ್ತಾ ಇತ್ತು. ಇದರಿಂದ Pakistan ಕ್ಕೆ ಭಾರಿ ಆರ್ಥಿಕ ಪೆಟ್ಟು ಬೀಳ್ತಾ ಇತ್ತು. ಯಾಕಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೇಳರವರೆಗೆ ಆರುನೂರು ಮಿಲಿಯನ್ ಡಾಲರ್ I C ಸಿಗೆ ಆದಾಯ ಬಂದರೆ ಅದರಲ್ಲಿ ಇನ್ನೂರ ಮೂವತ್ತು ಮಿಲಿಯನ್ ಡಾಲರ್ ಬಿ ಸಿ ಸಿ ಐಗೆ ಹೋಗುತ್ತೆ. ಪಿ ಸಿ ಬಿಗೆ ಸಿಗೋದು ಕೇವಲ ಮೂವತ್ನಾಲ್ಕು ಮಿಲಿಯನ್ ಡಾಲರ್. ಇನ್ನೂರ ಎಂಬತ್ತು ಕೋಟಿ ರೂಪಾಯಿಲಿ PCB ಮೂರು ವರ್ಷ ಜೀವನ ಮಾಡಬೇಕು. ಪಿ ಎಸ್ ಎಲ್ನಿಂದ ಐದು ಬಿಲಿಯನ್ ಬರುತ್ತಾದರೂ ಹೆಚ್ಚಿನ ಪಾಲು ಫ್ರಾಂಚೈಸಿಗಳಿಗೆ ಹೋಗುತ್ತೆ. ಹೀಗಾಗಿ ಪಿ ಎಸ್ ಎಲ್ನಿಂದ ಪಿ ಸಿ ಬಿಗೆ ಲಾಸೇ ಆಗ್ತಾ ಇದೆ. ಜೊತೆಗೆ ಇದೆಲ್ಲಕ್ಕಿಂತ ಹೆಚ್ಚಾಗಿ PCB Champions Trophy ಗಾಗಿ ತುಕ್ಕು ಹಿಡಿದಿದ್ದ ಲಾಹೋರ್, ರಾವಲ್ಪಿಂಡಿ, ಕರಾಚಿ ಸ್ಟೇಡಿಯಂಗಳನ್ನೇ ಅಪ್ಗ್ರೇಡ್ ಮಾಡಿದೆ. ಇದಕ್ಕಾಗಿ ಸಾವಿರದ ಇನ್ನೂರ ಎಂಬತ್ತು ಕೋಟಿ ಪಾಕ್ ರೂಪಾಯಿಗಳನ್ನು ಖರ್ಚು ಮಾಡಿದೆ. ನಮ್ಮ ರೂಪಾಯಿ ಲೆಕ್ಕದಲ್ಲಿ ಒಂದು ಮುನ್ನೂರ ಎಂಬತ್ತೊಂಬತ್ತು ನಾನ್ನೂರು ಕೋಟಿ ರೂಪಾಯಿ ಅಷ್ಟು ಖರ್ಚು ಮಾಡಿದೆ. ಈ ವೆಚ್ಚ ಭರಿಸೋಕೆ PCB ಸಾಲ ಕೂಡ ಮಾಡಿದೆ ಅಂತ ಹೇಳಲಾಗ್ತಿದೆ. ಇಂಥದ್ರಲ್ಲಿ Champions Trophy ಆಯೋಜನೆಯಿಂದ ಪಿ ಸಿ ಬಿಗೆ ಬರೋಬ್ಬರಿ ಎಪ್ಪತ್ತು ಮಿಲಿಯನ್ ಡಾಲರ್ ಅಂದರೆ ಸುಮಾರು ಐನೂರ ಎಂಬತ್ತೊಂದು ಕೋಟಿ ದುಡ್ಡು ಸಿಗ್ತಾ ಇತ್ತು. ಇದು ನೇರವಾಗಿ I C C ಆದಾಯದಿಂದ ಬರೋ ಹಣ.
ಆದರೆ ಮ್ಯಾಚ್ ನಡೆಸೋದ್ರಿಂದ ಟಿಕೆಟ್ ಮಾರಾಟ, ಜಾಹೀರಾತು, ಜೊತೆಗೆ ವಿದೇಶಿಗರು Pakistan ಕ್ಕೆ ಪ್ರವಾಸ ಮಾಡಿ ಪಾಕ್ನಲ್ಲಿ ಒಂಚೂರು ಖರ್ಚು ಮಾಡ್ತಾರಲ್ಲ, ಅದೆಲ್ಲ ಸೇರಿಸಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಅದೇ Champions Trophy ಬಾಯ್ಕಾಟ್ ಮಾಡಿದ್ರೆ ಪಾಕ್ ಅದೊಂದೇ ಟೂರ್ನಿಯನ್ನು ಕಳ್ಕೊಳ್ಳೋದಿಲ್ಲ, ಈ I C C ಋತುವಿನಲ್ಲಿ ಅಲಾಟ್ ಆಗಿರೋ ವಿಮೆನ್ಸ್ ಟೂರ್ನಿಗಳು, ಅಂಡರ್ ನೈನ್ಟೀನ್ ಟೂರ್ನಿಗಳ ಆತಿಥ್ಯ ಕೂಡ ಕಳ್ಕೊಳ್ಳುತ್ತೆ. ಹೀಗಾಗಿ ಪಿ ಸಿ ಬಿಗೆ Champions Trophy ಬಾಯ್ಕಾಟ್ ಮಾಡೋ ಆಪ್ಷನ್ನೇ ಇರಲಿಲ್ಲ. ಒಂದು ವೇಳೆ ಬಾಯ್ಕಾಟ್ ಮಾಡಿದರೂ ಕೂಡ ಪಾಕ್ ಇಲ್ಲದೆ Champions Trophy ನಡೆಸೋಕ್ಕೂ I C C ತಯಾರಿತ್ತು. ಇದರ ಅರಿವು ಪಿ ಸಿ ಬಿ ಕೂಡ ಇದೆ. ಹೀಗಾಗಿ ಹೈಬ್ರಿಡ್ ಮಾದರಿಯನ್ನು ವಿರೋಧ ಮಾಡಿದ್ದೀವಿ ಅಂತ ತನ್ನ ಜನರಿಗೆ ತೋರಿಸೋಕೆ ಕೇವಲ ಕಂಡೀಷನ್ಸ್ ಹಾಕಿದ್ದೀವಿ ಅನ್ನೋ ನಾಟಕ ಮಾಡಿದೆ. ಪಿ ಸಿ ಬಿ ಹಾಕಿರೋ ಕಂಡೀಷನ್ಸಲ್ಲಿ ಮೊದಲನೇದು, ಭಾರತ ಆಯೋಜನೆ ಮಾಡೋ ಟೂರ್ನಮೆಂಟ್ಗಳಲ್ಲೂ ಹೈಬ್ರಿಡ್ ಮಾದರಿ ಬೇಕು ಅನ್ನೋದು. ಅಂದರೆ ಭಾರತದಲ್ಲಿ ಮ್ಯಾಚ್ ನಡೆದಾಗ ನಾವು ಭಾರತಕ್ಕೆ ಹೋಗಲ್ಲ, ನ್ಯೂಟ್ರಲ್ ವೆನ್ಯೂನಲ್ಲಿ ಮ್ಯಾಚ್ ನಡೆಸಬೇಕು ಅನ್ನೋದು. ಇನ್ನು ಮುಂದೆ ಮುಂದಿನ ಏಳು ವರ್ಷದಲ್ಲಿ ಭಾರತ ಎರಡು ಸಾವಿರದ ಇಪ್ಪತ್ತೈದರ ವಿಮೆನ್ಸ್ ವರ್ಲ್ಡ್ ಕಪ್, ಎರಡು ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್, ಎರಡು ಸಾವಿರದ ಇಪ್ಪತ್ತೊಂಬತ್ತರ Champions Trophy, ಎರಡು ಸಾವಿರದ ಮೂವತ್ತೊಂದರ ಓಡಿಐ ವರ್ಲ್ಡ್ ಕಪ್, ಹೀಗೆ ಒಟ್ಟು ನಾಲ್ಕು I C C tourney ಆಯೋಜನೆ ಮಾಡ್ತಾ ಇದೆ. ಈಗ ಈ ಎಲ್ಲ ಟೂರ್ನಿಯಲ್ಲೂ ಪಾಕ್ ನಾವು ಭಾರತಕ್ಕೆ ಬರಲ್ಲ ಅಂತ ಹೇಳುತ್ತೆ. ಲಾಸ್ಟ್ ವರ್ಲ್ಡ್ ಕಪ್ಪಿಗೆ ಅವ್ರು ಇಲ್ಲಿಗೆ ಬಂದಿದ್ರು, ಭಾರತಕ್ಕೆ ಬಂದು ಆಡ್ ಹೋಗಿದ್ರು. ಆದರೆ ನಾವು ಅಲ್ಲಿಗೆ ಹೋಗ್ತಿಲ್ವಲ್ಲ, ಇನ್ಮೇಲೆ ನಾವು ಬರಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಜೊತೆಗೆ ಕನಿಷ್ಠ ಪಕ್ಷ ಫೈನಲ್ನಾದರೂ ಕೂಡ ಲಾಹೋರ್ನಲ್ಲಿ Champions Trophy ನಡೆಸಿ ಅಂತ ಕೇಳ್ಕೊಂಡಿದ್ದಾರಂತೆ. ಆದರೆ ಬಿ ಸಿ ಸಿ ಅದಕ್ಕೂ ಒಪ್ಕೊಳ್ಳೋದು ಇಲ್ವೇ ಇಲ್ಲ, ಸಾಧ್ಯನೇ ಇಲ್ಲ. ಬಿ ಸಿ ಸಿ I ಅಲ್ಲಿ ಕಳಿಸಲ್ಲ ನಮ್ಮ ಟೀಮ್ India ನ, ಕಳಿಸೋದು ಸೇಫ್ ಕೂಡ ಅಲ್ಲ. ಓಕೆ, ಉಗ್ರ ಕೃತ್ಯಗಳಿಗೆ ಅವ್ರಿಗೆ ಪಾಠ ಕಲಿಸೋದು, ನಿಮ್ಮ ನೆಲಕ್ಕೆ ಬರಲ್ಲ, ಕ್ರಿಕೆಟ್ ಆಡಲ್ಲ ನಾವನ್ನೋ ಮೆಸೇಜ್ ಪಾಸ್ ಮಾಡೋದು, ಅದೊಂದು ಆಯಿತು. ಅದು ಬಿಟ್ಟು ಏನು ಗ್ಯಾರಂಟಿ ಇಟ್ಕೊಂಡು ಹೋಗ್ಬೇಕು ಸ್ವಾಮಿ? ಆ ರಾಷ್ಟ್ರಕ್ಕೆ ಯಾವ ಧೈರ್ಯದಲ್ಲಿ ಹೋಗಬೇಕು? ಆ ರೀತಿ ವಾತಾವರಣ ಇದೆ ಅಲ್ಲಿ. ನಮ್ಮ ಟೀಮ್ ಅಂತಲ್ಲ, ಯಾವುದೇ ಅಂತಾರಾಷ್ಟ್ರೀಯ ತಂಡ ಯಾವ ಗ್ಯಾರಂಟಿ ಮೇಲೆ ಅಲ್ಲಿಗೆ ಹೋಗಬೇಕು? ಬಹಳ ಆಂತರಿಕ ಕ್ಷೋಭೆಯಿಂದ ಬಳಲ್ತಾ ಇರುವಂತಹ, ಕುದಿತಾ ಇರುವಂಥ ರಾಷ್ಟ್ರ, ಹೇಳೋಕ್ಕಾಗಲ್ಲ ಏನಾಗುತ್ತೆ ಅಂಥೇಳಿ. ಯಾರೋ ತಲೆ ಕೆಟ್ಟಿದ್ದು ನಾಲ್ಕು ಜನ ಬಂದಿಲ್ಲ ದಾಳಿ ಮಾಡಿಬಿಟ್ರೆ ಏನು ಮಾಡೋದು? ಓಕೆ, ಭದ್ರತಾ ಪಡೆಗಳು ಇರ್ಬೋದು, Pakistan ದವರು ಗುಂಡು ಹೊಡೆದು ಅವ್ರನ್ನ ಇದು ಮಾಡ್ಬೋದು, ಸರಿ. ಬಟ್ ಎಗೇನ್ ದೊಡ್ಡ ಸೀನ್ ಅಂತೂ ಕ್ರಿಯೇಟ್ ಆಗುತ್ತಾ? ಡೆಫಿನೆಟ್ ಆಗಿ ಆ ರೀತಿ ಸೀನ್ ಕ್ರಿಯೇಟ್ ಆಗಲಿಕ್ಕೆ ಬೇಕಾದ ಎಲ್ಲ ಪೂರಕ ವಾತಾವರಣ ಅಲ್ಲಿ ಇದೆಯಾ? ಯಾವ ಧೈರ್ಯದಲ್ಲಿ ಕರೀತಾರೆ ಹೋಗೋರು, ಯಾವ ಧೈರ್ಯದಲ್ಲಿ ಅಲ್ಲಿಗೆ ಹೋಗಬೇಕು? ಬೇಕಾ ಅವಸ್ಥೆ? ಹಾಗಾಗಿ ನಮ್ಮ ಟೀಮ್ನ ಅಲ್ಲಿಗೆ ಕಳಿಸದೇ ಇರೋದೇ ಒಳ್ಳೆಯದು, ನಾವು ಹೋಗದೇ ಇರೋದೇ ಒಳ್ಳೆಯದು. Pakistan ಇದನ್ನ ಸ್ವಲ್ಪ ಅರ್ಥ ಮಾಡಿಕೊಂಡು ಕರೀದೆ ನಮ್ಮನ್ನು ಅಥವಾ ಯಾವುದೇ ಟೀಮ್ನ ನಾವು ಅಥವಾ ಯಾವುದಾದ್ರು ರಾಷ್ಟ್ರ ಕರೆದಲ್ಲಿ ಬಂದು ಸುಮ್ಮನೆ ಆಡಿ ಶಿಸ್ತಲ್ಲಿ ಹೋಗೋದು ಒಳ್ಳೆಯದವರು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.